ಗೆಜ್ಜಲಗೆರೆ, ಗೊರವನಹಳ್ಳಿ, ಸೋಮನಹಳ್ಳಿ ಹಾಗೂ ಚಾಮನಹಳ್ಳಿ ಗ್ರಾಮ ಪಂಚಾಯಿತಿಗಳನ್ನು ಮದ್ದೂರು ನಗರಸಭೆ ವ್ಯಾಪ್ತಿಗೆ ಸೇರ್ಪಡೆಗೊಳಿಸಿರುವುದನ್ನು ವಿರೋಧಿಸಿ ತಾಲೂಕಿನ ಗೆಜ್ಜಲಗೆರೆ ಗ್ರಾಮಸ್ಥರು ಕಳೆದ 5 ದಿನಗಳಿಂದ ನಡೆಸುತ್ತಿರುವ ಧರಣಿ ಸತ್ಯಾಗ್ರಹ ಸ್ಥಳಕ್ಕೆ ಮಾಜಿ ಉಪಮುಖ್ಯಮಂತ್ರಿ ಡಾ ಸಿಎನ್ ಅಶ್ವತ್ಥನಾರಾಯಣ್ ಹಾಗೂ ಮಾಜಿ ಸಚಿವ ಡಿಸಿ ತಮ್ಮಣ್ಣ ಭೇಟಿ ನೀಡಿ ಬೆಂಬಲ ಸೂಚಿಸಿದರು. ತಾಲೂಕಿನ ಗೆಜ್ಜಲಗೆರೆ ಗ್ರಾಮ ಪಂಚಾಯಿತಿ ಕಚೇರಿ ಬಳಿ ಸ್ಥಳೀಯ ನಿವಾಸಿಗಳು ಕಳೆದ 5 ದಿನಗಳಿಂದಲೂ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಕೈಗೊಂಡು ಪಂಚಾಯಿತಿಯನ್ನು ಕೈಬಿಡುವಂತೆ ನಗರಸಭೆಯಿಂದ ಒತ್ತಾಯಿಸಿದರಲ್ಲದೆ ಈ ಸಂಬಂಧ ಮಾಜಿ ಉಪಮುಖ್ಯಮಂತ್ರಿ ಅಶ್ವತ್ಥನಾರಾಯಣ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಮನವಿ ಸ್ವೀಕರಿಸಿ ಮಾತನಾಡಿದ ಅಶ್ವತ್ಥನಾರಾಯಣ್ ಅವರು, ಜನಾಭಿಪ್ರಾಯದ ವಿರುದ್ಧವಾಗಿ ಯಾವುದೇ ನಿರ್ಣಯಗಳನ್ನು ಶಾಸಕರು ತೆಗೆದುಕೊಳ್ಳದೆ ನ್ಯಾಯಸಮ್ಮತವಾಗಿ ಜನರ ಅಹವಾಲುಗಳನ್ನು ಪರಿಗಣಿಸಬೇಕು. ಈ ಸಂಬಂಧ ಮುಂದಿನ ದಿನಗಳಲ್ಲಿ ಸದನದಲ್ಲಿ ಚರ್ಚಿಸಿ ನ್ಯಾಯ ದೊರಕಿಸಿಕೊಡುವ ಭರವಸೆ ನೀಡಿದರು.
ಉದಯ್ ಅವರು ಈ ತಕ್ಷಣ ಇದನ್ನು ಹಿಂದೆ ಪಡೆಯುವಂಥದ್ದು ಮಾಡಬೇಕು ಅಂತ ನಾನು ನಿಮ್ಮೆಲ್ಲರ ಪರವಾಗಿ ಒತ್ತಾಯವನ್ನು ಮಾಡ್ತಾ, ಹಾಗೆ ನಾವು ಜೆಡಿಎಸ್ ಪಕ್ಷ ಮತ್ತು ಭಾರತೀಯ ಜನತಾ ಪಾರ್ಟಿ ಈಗ ಮೈತ್ರಿಯಾಗಿದೆ. ನಿಮ್ಮೆಲ್ಲರ ಆಶೀರ್ವಾದದೊಂದಿಗೆ ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ ಎಲ್ಲ ನೋಡಿದಿರಲ್ಲ, ಎಲ್ಲ ಸಾರಾಸಟ ಒಂದ್ ಸೈಡ್ ವೋಟ್ ಕೊಟ್ಟಿದ್ದೀರ ಅಲ್ವಾ? ಇನ್ನೊಂದು ಅವ್ರಿಗೆ ಗೊತ್ತಾಗಿಲ್ಲ, ಇನ್ನೊಂದ್ ಸ್ವಲ್ಪ ಮೈ ಮಾತ್ರ ಡಿಪಾಸಿಟ್ ಸಿಗಲ್ಲ ಕಾಂಗ್ರೆಸ್ ಪಕ್ಷಕ್ಕೆ. ಮುಂದಿನ ದಿನದಲ್ಲಿ ಹೆಂಗೋ ಒಂದ್ ಸ್ವಲ್ಪ ನಮ್ಮಿಬ್ರು ಜಗಳದಲ್ಲಿ ಹೆಂಗೋ ಸೇರ್ಕೊಂಡ್ಬಿಟ್ರು. ನಾವು ಇವ್ರನ್ ಬಿಡಲ್ಲ, ನಾವು ಇವ್ರು ನಮ್ಮನ್ ಬಿಡಲ್ಲ ಅಂತ ನಿಂತ್ಕೊಂಡ್ರು. ಹೆಂಗ ನಮ್ಮ ಮಧ್ಯದಲ್ಲಿ ಜಗಳದಲ್ಲಿ ಅವ್ರಿಗೆ ಲಾಭ ಆಯ್ತು. ಒಂದ್ ಸ್ವಲ್ಪ ನೀವು ಆ ಕಡೆ ಒಂದ್ ಸ್ವಲ್ಪ ಹೊರಗಡೆ ತೋರಿಸ್ಬಿಟ್ರಿ. ಬೆಳೆದು ಬಂದವರು ಉದಯನು ಕಷ್ಟದಲ್ಲಿ ಬಡವ್ರ ಮನೇಲಿ ಬೆಳೆದಿರೋಂಥದ್ದು. ಬಡತನ ಕಷ್ಟ ಅರ್ಥ ಮಾಡ್ಕೋಬೇಕು. ಒಂದೊಂದು ರೂಪಾಯಿ ಸೇರಿಸ್ಬೇಕು ಅಂದ್ರು ಕಷ್ಟ. ನಾವೆಲ್ಲನೂ ಅದ್ ಕಷ್ಟ ನೋಡ್ಕೊಂಡು ನೋಡ್ಕೊಂಡು ಬೆಳೆದಿರೋರೆ. ಚೆನ್ನಾಗಿ ಬಟ್ಟೆ ಹಾಕಿದೀವಿ, ಚೆನ್ನಾಗಿರೋ ಗಾಡಿನಲ್ಲಿ ಓಡಾಡ್ತೀವಿ ಅಂದ್ಬಿಟ್ರೆ ಬೇರೆಯವ್ರ ಕಷ್ಟ ಮರ್ತ್ಬಿಡೋದಲ್ಲ. ಎಲ್ಲರ ಕಷ್ಟನೂ ನೆನಪಲ್ಲಿ ಇಟ್ಕೊಂಡಿರ್ಬೇಕು. ಇವತ್ತು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಖಂಡಿತ ಬರುವಂತ ಮುಂದಿನ ಅಧಿವೇಶನದಲ್ಲಿ ನಾವು ಜೆಡಿಎಸ್ನವರು, ಬಿಜೆಪಿಯವರು ಒಟ್ಟಿಗೆ ಈ ವಿಚಾರವನ್ನ ಕೈಗೆತ್ಕೊಳ್ತೀವಿ ಅಂತ ವಿಶ್ವಾಸವನ್ನು ಕೂಡ ಇಷ್ಟಪಡ್ತೀನಿ. ಹಾಗೆ ಕೋರ್ಟ್ ಅಲ್ಲಿ ಸ್ಟೇಟ್ಮೆಂಟ್ ಆಫ್ ಅಬ್ಜೆಕ್ಷನ್ ಫೈಲ್ ಮಾಡ್ತಿಲ್ಲ ಸರ್ಕಾರ ಅಂತ ಹೇಳಿದ್ದೀರಾ. ದಯವಿಟ್ಟು ನೀವು ಯಾರು ಲಾಯರ್ ಇದ್ದರು ಮೆನ್ಷನ್ ಮಾಡಕ್ ಹೇಳಿ. ಎಷ್ಟು ತಿಂಗಳು ಬೇಕು ಮೆನ್ಷನ್ ಮಾಡಕ್ಕೆ, ಎಷ್ಟು ತಿಂಗಳು ಬೇಕು ಆ ಸ್ಟೇಟ್ಮೆಂಟ್ ಅನ್ನು ಫೈಲ್ ಮಾಡಕ್ಕೆ? ಸರ್ಕಾರ ಅಬ್ಜೆಕ್ಷನ್ ಫೈಲ್ ಮಾಡೋಕ್ಕೂ ಜಾಸ್ತಿ ಸಮಯ ತಗೋಬಾರ್ದು. ಜಲ್ದಿ ಜಲ್ದಿ ಈ ಒಂದು ವಿಚಾರಣೆಯನ್ನು ಮುಗಿಸ್ಕೊಂಡು ನ್ಯಾಯಾಲಯದಲ್ಲಂತೂ ಖಂಡಿತ ನಂಗೆ ವಿಶ್ವಾಸ ಇದೆ, ನ್ಯಾಯಾಲಯದಲ್ಲೂ ಗೆಲುವು ಸಿಗುತ್ತೆ, ಜನರ ಹೋರಾಟಕ್ಕೂ ಗೆಲುವು ಸಿಗುತ್ತೆ, ಸದನದಲ್ಲೂ ನಿಮ್ಮ ಹೋರಾಟಕ್ಕೆ ಗೆಲುವು ಸಿಕ್ಕೇ ಸಿಗುತ್ತೆ, ನ್ಯಾಯ ಸಿಕ್ಕೇ ಸಿಗುತ್ತೆ. ನಿಮ್ ಹೋರಾಟ ಈ ಜನ ನೋಡ್ಬಿಟ್ಟು ನನಗೇನೆ.
ನಾವಿಡೀ ರಾಜ್ಯದಲ್ಲಿ ಸೇರುವ ಇಷ್ಟು ಜನ ಸೇರಲ್ಲ ನಾವು. ಹಾಲ್ ಕರಿಯೋ ಹೊತ್ತಾಯ್ತು ಅಂತ ಹೊಟ್ಬಿಟ್ರಾ? ನಿಜಕ್ಕೂ ನಿಮ್ಮ ಇಲ್ಲೇ ಸೇರಿರೋ ಸಂಖ್ಯೆ ನೋಡಿ ನನಗೆ ಆಶ್ಚರ್ಯ ಆಗ್ಬಿಡ್ತು. ಪ್ರತಿದಿನ ಹಿಂಗ್ ಸೇರ್ತಿರಲ್ಲಪ್ಪ ನೀವು, ಪುಣ್ಯ. ಒಳ್ಳೆ ಹೋರಾಟಗಾರರು, ನಮ್ಗೆ ಪ್ರೇರೇಪಣೆ. ಎಷ್ಟು ದಿನದಿಂದ ಮಾಡ್ತಿದ್ದೀರಾ? ನೀನ್ ಏನೇನ್ ನಗರ ನನ್ಗೆ ಗೊತ್ತಿಲ್ಲ, ನಾನ್ ಸಿಟಿ MLA. ಸಿಟಿನಲ್ಲಿ ಏನ್ ಕಷ್ಟ ಅಂತ ನಿಮ್ಗೆ ಈಗೇನ್ ಮನೆ ಕೊಡ್ತಾ ಇದಾರಲ್ಲ, ಮನೇನೂ ಸಿಗಲ್ಲ, ಆಶ್ರಯ ಯೋಜನೆ ಹೋಯ್ತು, ಎಲ್ಲ ನರೇಗಾನು ಹೋಯ್ತು, ಏನಿಲ್ಲ, ಏನಿದ್ರು ಬಿಸಾಕಂತದ್ದಾಗ್ಲಿ ಬಿಡಿ. ಈಗ ನೀವು ಕಿತ್ ಬಿಸಾಕೋದಲ್ಲ, ಅವ್ರವರೇ ಕಿತ್ ಬಿಸಾಕತ್ತಿದ್ದಾರೆ ಹೋಗಿಲ್ಲಿ. ಚೇರ್ ಅವರೇ ಕಿತ್ಕೊಂಡು ಒಂದೊಂದು ಕಾಲು ಮೂರು ಮೂರು ಬಾಯಿಗೆ ಹಾಕೋತಾ ಇದ್ದಾರೆ ಬಿಡಿ. ಸೊ ಈ ರೀತಿ ನಿಮ್ಮ ಹೋರಾಟ ಯಶಸ್ವಿ ಆಗ್ಲಿ. ಈ ಹೋರಾಟ ಇಡೀ ರಾಜ್ಯಕ್ಕೆ ಒಂದು ಮಾದರಿ ಆಗ್ಲಿ. ಚೆನ್ನಾಗಿ ಹೇಳ್ಕೊಡ್ತೀರ ಕಣವ ನಾನು. ನಿಜಕ್ಕೂ ನಿಮ್ಮಿಂದ ಹೋರಾಟದ ಕಿಚ್ಚು ನಮಗೆ ಬರುವಂತದ್ದಾಗಿತ್ತು.
ಮಾಜಿ ಸಚಿವ ಡಿಸಿ ತಮ್ಮಣ್ಣ ಮಾತನಾಡಿ, ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗ್ರಾಮಗಳಿದ್ದರೆ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಅನುದಾನ ಬಿಡುಗಡೆಯಾಗಿ ಗ್ರಾಮಾಭಿವೃದ್ಧಿಗೂ ಹೆಚ್ಚಿನ ಒತ್ತು ನೀಡಬಹುದಾಗಿದೆ. ಜೊತೆಗೆ 10ರಿಂದ 15 ಮಂದಿಗೆ ಅಧಿಕಾರ ಸಿಗಲಿದೆ. ನಗರಸಭೆಯಾದರೆ ಕೇವಲ ಒಬ್ಬ ವ್ಯಕ್ತಿಗೆ ಅಧಿಕಾರ ಸಿಗಲಿದ್ದು, ಗ್ರಾಮೀಣ ಭಾಗದ ಜನರಿಗೆ ಸಿಗಬೇಕಾದ ಅಧಿಕಾರವನ್ನು ಕಸಿದುಕೊಂಡಂತಾಗುತ್ತದೆಂದು ಅಭಿಪ್ರಾಯಪಟ್ಟರು.
ಪಂಚಾಯತ್ ಇದೆ. ಇನ್ನು ನಗರಸಭೆಗೆ ಹೋದ್ರೆ ಇವಾಗ 10 ಜನ ಸದಸ್ಯರಲ್ಲಿ ಒಬ್ಬ ಅಧ್ಯಕ್ಷ, ಒಬ್ಬರು ಉಪಾಧ್ಯಕ್ಷರಾಗ್ತಾರೆ. 2-3 ಅವಧಿ ಮಾಡಿದ್ರೆ ಒಂದು 6 ಜನ ಅಧ್ಯಕ್ಷರು, 6 ಜನ ಉಪಾಧ್ಯಕ್ಷರಾಗ್ತಾರೆ. ಇನ್ನು ಉಳಿದವರು ಸದಸ್ಯರಾಗಿರ್ತಾರೆ ಅಲ್ವೇ? ತಾಲೂಕ್ ಪಂಚಾಯತಿಯಿಂದ ಒಬ್ಬರು ಮೆಂಬರ್ ಬರ್ತಾರೆ. ಜಿಲ್ಲಾ ಪಂಚಾಯತಿನಲ್ಲೂ ಕೂಡ ನೀವು ಜಿಲ್ಲಾ ಪಂಚಾಯತಿ ನೀವು ವೋಟ್ ಮಾಡುವಂತಿರ್ತದೆ, ಜಿಲ್ಲಾ ಪಂಚಾಯತಿ ಅನುದಾನನೂ ಬರ್ತದೆ, ತಾಲೂಕ್ ಪಂಚಾಯತಿ ಅನುದಾನನೂ ಬರ್ತದೆ, ನಿಮ್ಮ ಗ್ರಾಮ ಪಂಚಾಯತಿ ಅನುದಾನನೂ ಸಿಗ್ತದೆ. ಗ್ರಾಮ ಪಂಚಾಯತಿನೇ ಇದ್ರೆ ಅಲ್ವೇ? ನಿಮ್ಮೂರ್ನಲ್ಲಿ ಒಬ್ಬರನ್ನ ತಾಲೂಕ್ ಪಂಚಾಯತಿ ಮೆಂಬರ್ ಮಾಡಿದೆ, ಅಧ್ಯಕ್ಷನು ಮಾಡಿದೆ, ನಮ್ಮ ಯೋಗೇಶ್ ಅಧ್ಯಕ್ಷನು ಮಾಡುತ್ತೆ, ತಾಲೂಕ್ ಪಂಚಾಯತಿ ಅಧ್ಯಕ್ಷ ಅಲ್ವೇ? ನಮ್ಮ ದಲಿತ ಕಾಲೋನಿಯ ಗೋವಿಂದಪ್ಪನವರ ಹೆಂಡತಿನೂ ಕೂಡ ತಾಲೂಕ್ ಪಂಚಾಯತಿ ಮೆಂಬರ್ ಮಾಡಿದ್ವಿ. ಹೋಗ್ತಾರೆ ಈ ಭಾಗದಿಂದ. ಒಬ್ಬರಿಂದ 10-15 ಜನಕ್ಕೆ ಸಿಗ್ತಾ ಇದ್ದಂತ ಒಂದು ಅಧಿಕಾರ ಒಬ್ಬರ ಕೈಗೆ ಹೋಗ್ತದೆ. ಅಲ್ಲಿಗೆ ನಮ್ಮ ಗ್ರಾಮೀಣ ಭಾಗದ ಜನರಿಗೆ ಸಿಗಬೇಕಾದಂತ ಅಧಿಕಾರವನ್ನ ನಾವು ಕಸ್ಕೊಂಡಾಗ ಅಲ್ವೇ? ಅದೇ ಹೌದು, ಅದೇ ಎಲ್ಲ ಈಗ ಜನಾಂಗದವ್ರುಗಳು ಅವ್ರ ಅಧಿಕಾರದಲ್ಲಿ ಕಟ್ಸ್ಕೊಂಡು ಯಾವ್ದೋ ಒಂದು ಒಬ್ಬರಿಗೆ ಕೊಡ್ತೀವಿ, ಅಧಿಕಾರ ಕೊಡ್ತಾ ಇದ್ದೀವಿ ನಗರಸಭೆ. ಇದು ಬೇಕಾ? ಅನಂತರ ಗ್ರಾಮಗಳಿಗೆ ಸಿಗ್ಬೇಕಾದಂತ ಸವಲತ್ತುಗಳಿರ್ಬೋದು. ಇವಾಗ ನಿಮ್ಮ ಡೈರಿಗೆ ಸಿಗುವಂತ ಸವಲತ್ತು ಪಟ್ಟಣಕ್ಕೆ ಬಂದ್ರೆ ಸಿಗೋದಿಲ್ಲ.
ಮತ್ತೆ ನರೇಗಾದಲ್ಲಿ ನೀವೇನ್ ಕೆಲಸ ಬೇಕು ನೀವು ಪಂಚಾಯತಿ ಕೊಡ್ತಾರೆ, ನೀವೇ ಮಾಡ್ಕೋಬಹುದು. ಅದಕ್ಕೆ ಸೆಪರೇಟ್ ಆಗಿ ಗ್ರಾಂಟ್ಸ್ ಇದೆ, ಮಾಡ್ಕೋಬಹುದು. ತಾಲೂಕ್ ಪಂಚಾಯತಿ ಸದಸ್ಯರು ನಿಮಗೆ ಗ್ರಾಂಟ್ ಕೊಡ್ಬೋದು, ಜಿಲ್ಲಾ ಪಂಚಾಯತಿ ಸದಸ್ಯರು ಗ್ರಾಂಟ್ ಕೊಡ್ಬೋದು ಅಲ್ವೇ? ಇದೆಲ್ಲ ಸವಲತ್ತುಗಳು ಹೋಗ್ತದೆ. ಮತ್ತೆ ನಮ್ಮ ಗ್ರಾಮೀಣ ಮಕ್ಕಳು.
ಪ್ರತಿಭಟನೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಎನ್ಎಸ್ ಇಂದ್ರೇಶ್, ಡಿಸಿಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಸಿಪಿ ಉಮೇಶ್, ಮನ್ಮುಲ್ ನಿರ್ದೇಶಕ ಎಸ್ಪಿ ಸ್ವಾಮಿ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಯೋಗೇಶ್, ರೈತ ನಾಯಕಿ ಸುನಂದಾ ಜಯರಾಂ, ಎಪಿಎಂಸಿ ಮಾಜಿ ಅಧ್ಯಕ್ಷ ಜಿಸಿ ಮಹೇಂದ್ರ, ಮುಖಂಡರಾದ ಲಿಂಗಪ್ಪಾಜಿ, ಜಿಎಸ್ ಶಂಕರ್, ಪ್ರಸನ್ನ, ಮೋಹನ್ ಕುಮಾರ್, ಕೃಷ್ಣ ಹಾಜರಿದ್ದರು.